ರಾಮು, ನಮ್ಮ ರಾಜ್ಯದಾಗ ಎಷ್ಟು ಜಿಲ್ಲೆ ಇದಾವೆ, ಅದು ಯಾವ್ದ್ಯಾವ್ದು ಅಂತ ಗೊತ್ತಿಲ್ವೇನೋ? ಹಾ, ನಿಮ್ ತಾಲೂಕ್ ಯಾವ್ದು?
ನಮ್ದು Sira ತಾಲೂಕು.
ನಿಮ್ ಜಿಲ್ಲೆ ಯಾವ್ದು?
ತುಮಕೂರು ಜಿಲ್ಲೆ.
ಹೌದಾ, ಸರಿ ಸರಿ ಆಯ್ತು. ಎಲ್ಲ ಬರೆಯಕ್ ಬರುತ್ತೆ ತಾನೇ? ನಾನು ಹೇಳ್ತೀನಿ, ನೀನ್ ಬರ್ಕಂತೀಯಾ?
ಅಯ್ಯೋ, ನನಗೆ ಬರೆಯಕ್ ಬರಲ್ಲ ಅತ್ತೆ, ನೀನೇ ಬರ್ಕೊಡು ಯಾವ್ಯಾವ ಜಿಲ್ಲೆ ಇದಾವೆ ಅಂತನ. ಹಾ, ನಾನ್ ತಕೊಂಡೋಗಿ ನಮ್ ಟೀಚರ್ಗೆ ತೋರಿಸ್ತೀನಿ.
ಸರಿ ಸರಿ ಆಯ್ತು, ನಾನೆಲ್ಲ ಬರ್ಕೊಡ್ತೀನಿ. ನಿಮ್ಮ ಮಾವ ಬರೋದು ಇನ್ನ ತುಂಬಾ ಲೇಟ್ ಆಗುತ್ತೆ. ಹಾ, ಏನೋ ಹೊಲ್ದಾಗೇನೋ ಆಳುಗಳು ಬಂದವ್ರೆ ಅಂತ ಹೇಳ್ತಾ ಇದ್ರು ನಿಮ್ಮ ಮಾವ, ಅದಕ್ಕೆ ನಾನೇ ಬರ್ಕೊಡ್ತೀನಿ ಬಿಡು. ಹಾ, ನಿಮ್ಮ ಅಪ್ಪ ಅಮ್ಮ ಇರ್ಲಿಲ್ವಾ ಮನೆಗೆ?
ಇಲ್ಲ ಅತ್ತೆ, ಅಮ್ಮಯ್ಯ ಎಲ್ಗೋ ಹೋತು, ಅಪ್ಪಯ್ಯನೂ ಎಲ್ಗೋ ಹೋತು, ಅಜ್ಜಿ ಒಂದೇ ಇತ್ತು. ಹಾ, ಅಪ್ಪಯ್ಯನ ಕೇಳಿದ್ರೆ ನನಗೆ ಗೊತ್ತಿಲ್ಲ, ನಾನು ಎಲ್ಗೋ ಹೋಗ್ಬೇಕು, ಹೋಗಿ ನಿಮ್ಮ ಮಾಮನ್ ತಕ ಹೋಗಿ ಕೇಳು ಅಂತಾಗಿದ್ರೆ ಬರ್ಕೊಡ್ತಾನೆ, ಇಲ್ಲಾಂದ್ರೆ ನಿಮ್ಮ ಅತ್ತೆನ್ ಕೇಳು ಅಂತ ಹೇಳ್ತು ಅಪ್ಪಯ್ಯ. ಅದಕ್ಕೆ ಇಲ್ಲಿಗೆ ಬಂದೆ ಕಣತೆ. ಹ್ಮ್, ಬರ್ಕೊಡತ್ತೆ ಎಷ್ಟು ಜಿಲ್ಲೆ ಇದಾವೆ ಯಾವ್ಯಾವು ಅಂತಾನ.
ಸರಿ ಸರಿ ಆಯ್ತು, ಬರ್ಕೊಡ್ತೀನಿ ಬಿಡು. ಹಾ, ಚೆನ್ನಾಗಿ ಓದ್ಬೇಕು ನೀನು. ಒಂದನೇ ಕ್ಲಾಸಿಗೆ ಹೋದ್ಮೇಲೆ ನನ್ನ ಹತ್ರಕ್ಕೆ ಬಾ ದಿನಾನ. ನಿನ್ಗೇನಾದ್ರೂ ಬರ್ಕೊಂಬರಕ್ ಕೊಡ್ತಾರಲ್ಲ ಮನೆಗೆ, ಮನೆ ಪಾಠನ, ನನ್ನ ಹತ್ರ ಬಾ, ನಿನ್ಗೆಲ್ಲ ಹೇಳ್ಕೊಡ್ತೀನಿ. ಹೆಂಗ್ ಬರಿಬೇಕು, ಕೂಡೋದು, ಕಳಿಯೋದು, ಗುಣಿಸೋದು, ಬಾಗ್ಸೋದು ಎಲ್ಲ ಲೆಕ್ಕನೂ ಹೇಳ್ಕೊಡ್ತೀನಿ. ಹಾ, ಬರ್ತೀಯಾ? ಹಾ, ಚೆನ್ನಾಗಿ ಓದ್ಬೇಕು ನೀನು.
ಹ್ಞೂ ಸರಿ ಅತ್ತೆ, ನಿನ್ನ ಹತ್ರನೇ ಬರ್ತೀನಿ. ನೀನ್ ಎಲ್ಲ ಹೇಳ್ಕೊಡ್ತೀಯಾ ನನಗೆ? ಇಂಗ್ಲೀಷು, ಆಮೇಲೆ ಕನ್ನಡ, ಆಮೇಲೆ ಕಾಗುಣಿತ ಎಲ್ಲ ಹೇಳ್ಕೊಡ್ತೀಯಾ?
ಹ್ಞೂ ಕಣೋ, ABCD, ONE 1, 1 2 3 ಎಲ್ಲ ಹೇಳ್ಕೊಡ್ತೀನಿ. APPLE apple ಅದೆಲ್ಲ ಹೇಳ್ಕೊಡ್ತೀನಿ ಝೆಡ್ ವರ್ಗುನು. ಹಾ, ನೀನು ಚೆನ್ನಾಗಿ ಓದಿ ದೊಡ್ಡ ಕೆಲ್ಸಕ್ಕೆ ಸೇರಿವಂತೆ. ಹಾ, ಯಾವ ಕೆಲ್ಸಕ್ಕೆ ಸೇರ್ತೀಯಾ?
ನಾನು ಪೊಲೀಸ್ ಆಗ್ತೀನತ್ತೆ. ಪೊಲೀಸ್ ಆಗಿ ಕಳ್ಳರನ್ನೆಲ್ಲ ಹಿಡಿದು ಜೈಲಿಗೆ ಹಾಕ್ತೀನಿ. ಹಾ.
ಹೌದಾ, ಸರಿ ಸರಿ ಆಯ್ತು. ಚೆನ್ನಾಗಿ ಓದಿ ನೀನು, ದೊಡ್ಡ ಪೊಲೀಸ್ ಆಗ್ಬೇಕು. ಪೊಲೀಸ್ನವ್ರಿಗೆಲ್ಲನ ಮೇಲಿರ್ತಾರಲ್ಲ, ಅದೇನೋ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಂತನ, ಅದಾಗ್ಬೇಕು. SP ಆಗ್ಬೇಕು ನೀನು. ಹಂಗ ಆಗ್ತೀಯಾ?
ಹ್ಞೂ ಸರಿ ಅತ್ತೆ, ಆಗ್ತೀನಿ.
ಪರವಾಗಿಲ್ಲ, ನಮ್ ರಾಣಿ ಬುದ್ಧಿ ಕಲ್ತ್ಕೊಂಡವಳೆ. ನೋಡ್ದ, ನಮ್ ರಾಮುಗೆ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾಳೆ. ಹ್ಮ್ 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 ಸರಿ ಸರಿ ಆಯ್ತು. ಈಗ ಹೇಳ್ತೀಯಾ? ಅ, ಆ, ಇ, ಈ ಹೇಳ್ತೀಯಾ?
ಹ್ಞೂ ಹೇಳ್ತೀನಿ. ಅ, ಆ, ಇ, ಈ, ಉ, ಊ, ರು, ಋ, ಎ, ಏ, I, O, ಓ, ಔ, ಅಂ, ಅ, ಹ, ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, the, ಧ, ನ, ಪ, ಪ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ.
ಪರವಾಗಿಲ್ಲ ಕಣೋ, ಚೆನ್ನಾಗಿ ಕಲ್ತಿದೀಯಾ. ಹಾ, ಅಲ್ಲ, ನಿಮ್ ಟೀಚರ್ಗೆ ಏನಾಗಿತ್ತು, ಅ, ಆ, ಇ ಕಾಗುಂಟ ಎಲ್ಲ ಕಲ್ಸ್ಬಿಟ್ಟು ಆಮೇಲೆ ಜಿಲ್ಲೆ ಎಷ್ಟಿದಾವೆ ಬರ್ಕೊಂಬರ್ರಿ ಅಂತ ಹೇಳ್ಬೇಕು. ಅದ್ ಬಿಟ್ಬಿಟ್ಟು ಮೊದ್ಲೇ ಜಿಲ್ಲೆ ಎಷ್ಟಿದಾವೆ ಬರ್ಕೊಂಬರ್ರಿ ಅಂತ ನಿಮ್ಮಂತ ಸಣ್ಣ ಹುಡುಗರಿಗೆ ಹೇಳಿರಿ, ನೀವೇನ್ ಬರ್ಕೊಂಬರ್ತೀರೋ? ಹಾ?
ಅಯ್ಯೋ ಅತ್ತೆ, ಅವರು ನಾವೇ ಬರ್ಕ ಬರ್ರಿ ಅಂತ ಹೇಳ್ತಿಲ್ಲ, ಹೇಳಿಲ್ಲ. ನಿಮ್ಮ ಅಪ್ಪರ ಹತ್ರನ ಅಮ್ಮನ ಹತ್ರನೋ ಹೇಳ್ಸ್ಕೊಂಡು ಬರಸ್ಕೊಂಡು ಬರ್ರಿ, ನಾನಿಲ್ಲಿ ಹೇಳ್ಸ್ಕೊಡ್ತೀನಿ ಅಂತ ಹೇಳಿದಾರೆ. ಹಾ.
ಓ, ಹಂಗ? ಸರಿ ಸರಿ, ಆಯ್ತು ಬಿಡು. ಹಾ. ರಾಮು, ರಾಮು, ಏನಪ್ಪಾ ಚೆನ್ನಾಗಿ ಓದ್ತಾ ಇದ್ದೀಯಾ? ನಿಮ್ಮ ಅತ್ತೆ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾಳೆ, ದಿನಾ ಬಾ ಹೇಳ್ಸ್ಕೊ. ಹಾ, ಎಲ್ಲ ಕಲ್ತ್ಕೋಬೇಕು. ಏನಮ್ ರಾಣಿ, ಹೇಳ್ಕೊಡ್ತಾ ಇದೀಯಾ ರಾಮುಗೆ? ಹೌದತ್ತೆ, ಅವನೇ ಬಂದ ಇವತ್ತು. ಏನೋ ನಮ್ಮ ರಾಜ್ಯದಾಗ ಎಷ್ಟು ಜಿಲ್ಲೆಗಳಿದಾವೆ ಬರ್ಕೊಂಬರ ಕೇಳಿದ್ದಾರೆ ನಮ್ಮ ಟೀಚರು, ಬರ್ಕೊಡತ್ತೆ ಅಂತ ಬಂದ. ಅವನು ಮಾಮನ್ ಕೇಳ್ಕೊಂಬಂದ ಫಸ್ಟು, ಮಾಮನ ಹತ್ರ ಬರ್ಸ್ಕೊಂಬನ ಅಂತ. ನಿಮ್ಮ ಮಾಮ ಇಲ್ಲ ಕಣಪ್ಪ ಅಂದೆ, ಅದಕ್ಕೆ ನೀನೇ ಬರ್ಕೊಡತ್ತೆ ಅಂತಂದ. ಕುಕ್ಕಳಪ್ಪ ಬರ್ಕೊಡ್ತೀನಿ ಅಂತನ ಬರ್ಕೊಡ್ತಾ ಇದ್ದೆ. ಹಂಗೆ ಕೇಳ್ತಿದ್ದೆ ಅವ್ನಿಗೆ ಏನೇನು ಗೊತ್ತು ಏನು ಎತ್ತ ಅಂತನ. ಚೆನ್ನಾಗಿ ಓದ್ತಾನತ್ತೆ ನಿನ್ ಮೊಮ್ಮಗ. ಹಾ, ಪೊಲೀಸ್ ಆಗ್ತಾನಂತೆ. ಹೌದಾ? ನಾನು ಕೇಳಿಸ್ಕೊಂಡೆ ಇಷ್ಟೊತ್ತು. ನನ್ಗಂತೂ ನಮ್ಮ ರಾಮು ಓದ್ತಾ ಇರೋದು ತುಂಬಾ ಖುಷಿ ಆಗುತ್ತೆ. ಹಾ. ಹೌದತ್ತೆ, ನನಗೂ ತುಂಬಾ ಸಂತೋಷ ಆಗುತ್ತೆ. ಹಾ, ರಾಮು ಎಷ್ಟು ಚೆನ್ನಾಗಿ ಓದ್ತಾನೆ, ಎಷ್ಟು ಚೆನ್ನಾಗಿ ಹೇಳ್ತಾನೆ ಎಲ್ಲನ ಈ ವಯಸ್ಸಿಗೆನೆ. ಹಾ, ಇವತ್ತು ಗ್ಯಾರಂಟಿನ ಗೌರ್ಮೆಂಟ್ ಕೆಲ್ಸಕ್ಕೆ ಸೇರೇ ಸೇರ್ತಾನೆ ಅನ್ಸುತ್ತೆ. ಹಾ, ಹೆಂಗೋ ಸೇರ್ಲಿ ಬಿಡಮ್ಮ. ಹಾ, ಚೆನ್ನಾಗಿದ್ರೆ ಅಷ್ಟೇ ಸಾಕು. ಒಂದೇ ಒಂದ್ ಬೇಜಾರತ್ತೆ. ಹಾ, ಇವನು ರಾಧಕ್ಕನ್ಗೆ ಸ್ವಂತ ಮಗ ಅಲ್ವಲ್ಲ, ಅದೇ ಬೇಜಾರು. ಸ್ವಂತ ಮಗ ಆಗಿದ್ರೆ ಇನ್ನೂ ಚೆನ್ನಾಗಿರೋದು ಅಂತ. ನೋಡೆ ರಾಣಿ, ನಮ್ ರಾಧಮ್ಮ ಇವನ್ನ ಯಾವತ್ತೂ ಮಲ್ತಾಯಿ ಮಗ ಅಂತ ನೋಡೇ ಇಲ್ಲ. ಇವನು ಅಷ್ಟೇನೆ, ಅಮ್ಮ ಅಮ್ಮ ಅನ್ಕೊಂಡು ಅವಳೇ ಅಮ್ಮಯ್ಯ ಅಂತ ಅನ್ಕೊಂಡಿದ್ದಾನೆ. ಎತ್ತಮ್ಮಯ್ಯನೋ ಆದ್ರೂ ಆಯ್ತು, ಸಾಕ್ದವ್ರು ಆದ್ರೂ ಆಯ್ತು, ಯಾರು ಪ್ರೀತಿಯಿಂದ ನೋಡ್ಕೊಂತಾರೋ ಅವ್ರ ಮೇಲೆ ಮಕ್ಕಳಿಗೆ ಖಂಡಿತ ಪ್ರೀತಿ ಇದ್ದೇ ಇರುತ್ತೆ. ಹಾ, ಅವ್ರು ಯಾರು ಏನ್ ಹೇಳ್ಕೊಟ್ರು ಕೇಳೋದಿಲ್ಲ. ಹಾ, ನಮ್ ರಾಧಮ್ಮ ಅಷ್ಟು ಪ್ರೀತಿಯಿಂದ ನೋಡ್ಕೊಂತಾಳೆ. ಅವ್ರ ಅಮ್ಮಯ್ಯ ಯಾರು ಅಂತ ಅವನಿಗೆ ಗೊತ್ತಾದ್ರೂ ಅವನೇನು ಮಾಡಲ್ಲ. ನಮ್ ರಾಧಮ್ಮನ್ನ ಸ್ವಂತ ಅಮ್ಮಯ್ಯ ಅಂತಾನೆ ತಿಳ್ಕೊಂತಾನೆ. ಹಾ, ಅದೆಲ್ಲ ಏನ್ ಇಕ್ಕಮಕ್ ಹೋಗ್ಬೇಡ. ಸ್ವಂತ ಮಗನಾದ್ರೂ ಆಯ್ತು ಅಥವಾ ಬೇರೆ ಮಗನಾದ್ರೂ ಆಯ್ತು, ಒಟ್ನಲ್ಲಿ ಇವನು ನಮ್ ರಾಧಮ್ಮಗೆ ಸ್ವಂತ ಮಗ ಇದ್ದಂಗೆನೆ. ಅದ್ರಲ್ಲಿ ಏನು ಎರಡು ಮಾತಿಲ್ಲ ಬಿಡು. ನೀನ್ ಅದನ್ನ ಹೇಳಕ್ಕೇನು ಹೋಗ್ಬೇಡ.
ಅಲ್ಲ, ಅದು ನಿಜಾನೇ ಅತ್ತೆ, ಆದ್ರೆ ನನ್ನ ಮನ್ಸಿಗೆ ಹಂಗ ಅನ್ನಿಸ್ತು ಅಷ್ಟೇ, ಹಂಗಂತ ಹೇಳ್ದೆ ಅಷ್ಟೇ. ನನಗೇನು ಯಾವ ಭೇದ ಭಾವನೂ ಇಲ್ಲ. ಇವನು ಬೇರೆಯವ್ರ ಮಗ ಅಂತಾನ, ನಮ್ಮ ರಾಧಕ್ಕನ ಮಗ ಅಂತಾನೆ ನಾನು ಪ್ರೀತಿಯಿಂದ ಹೇಳ್ಕೊಡ್ತೀನಿ ಬಿಡ್ರಿ. ಹಾ, ಅದ್ರಲ್ಲೇನು.
ಸರಿ ಅಮ್ಮ, ಅದೇನು ಬೇಗ ಬೇಗ ಬರ್ಕೊಡು, ಹೋಗ್ಲಿ ಅವ್ನ ಮಂತಕ್ಕೆ. ತಿರ್ಗಾ ಅವ್ರ ಅಮ್ಮಯ್ಯ ಬಂದ್ರೆ ಹುಡ್ಕಾಡ್ತಾಳೆ. ಹಾ, ಸರಿ ಅತ್ತೆ, ಬರ್ಕೊಡ್ತೀನಿ ರೀ.
ಎಲ್ಲ ಜಿಲ್ಲೆಗಳ ರಾಣಿ ಬರೆದ ನಂತರ.
ರಾಮು, ಎಲ್ಲ ಜಿಲ್ಲೆದು ಹೆಸರು ಬರ್ದ್ಬಿಟ್ಟಿದೀನಿ, ತಗೊಂಡೋಗಿ ನಿಮ್ ಟೀಚರಿಗೆ ತೋರ್ಸು. ಹಾ, ಯಾರು ಬರ್ದಿದ್ದು ಅಂದ್ರೆ ನಮ್ಮ ಅತ್ತೆ ರಾಣಿ ಅತ್ತೆ ಬರ್ದು ಕೊಟ್ಟಿತ್ತು ಅಂತನ ಹೇಳು. ಹಂಗ.
ಸರಿ ಅತ್ತೆ, ಹೇಳ್ತೀನಿ.
ರಾಮು, ರಾಮು, ಇಲ್ಲಿದ್ಯಾ ನೀನು? ಹೋಗು. ನಿಮ್ಮಮ್ಮ ಕರಿತಾ ಇದ್ದಾರೆ. ರಾಮು ನಿಮ್ಮ ಮನೆ ಹತ್ರ ಇದ್ದಾನೆ, ಕಳಿಸು ಅಂತ ಹೇಳಿದ್ಲು ನಿಮ್ಮಮ್ಮ. ಹೋಗ್ಬೇಕಂತೆ, ಹೋಗಪ್ಪ.
ರೀ, ಅವನು ಏನೋ ಜಿಲ್ಲೆಗಳ ಹೆಸರು ಬರೆಯಕ್ ಬರಲ್ಲ, ಬರ್ಕೊಡತ್ತೆ ಅಂತ ಬಂದಿದ್ದ, ಅದಕ್ಕೆ ಬರ್ಕೊಡ್ತೀನಿ ಇರಪ್ಪ ಅಂತ ಹೇಳಿ ಕೊಂಡಿಸ್ಕೊಂಡಿದ್ದೆ. ಹಾ, ತಗೊಳ್ಳೋ ರಾಮು.
ಕೊಡತ್ತೆ, ನಾನು ತಗೊಂಡು ಹೋಗ್ತೀನಿ.
ಸರಿ ತಗೊಳ್ಳೋ ರಾಮು, ನಾನು ಬರ್ಬೇಕು. ಅಲ್ಲೇ ನಿಮ್ಮ ಮನೆ ಹತ್ರ ಹಂಗೆ ನಿನ್ನೂ ಅಲ್ಲೇ ಬಿಟ್ಟು ಬರ್ತೀನಿ ನಡಿ. ನಾನು ಹಂಗೆ ಹೊರಗಡೆಗೆ ಹೋಗಿ ಬರ್ಬೇಕು. ಹಾ, ನಡಿ ಹೋಗೋಣ. ರೀ, ಇಲ್ಲೇ ಹೋಗಿ ಬರ್ತೀನಿ. ನಿಮಗೆ ಟೀ ಬೇಕು ಅಂದ್ರೆ ಒಂದ್ ಸ್ವಲ್ಪ ಹೊತ್ತು ಕಾಯಿರಿ, ಬರ್ತೀನಿ ಈಗ.
ಸರಿ ಆಯ್ತು ರಾಣಿ, ನಿಧಾನವಾಗಿ ಬಾ, ಪರವಾಗಿಲ್ಲ.
ರಮೇಶ, ರಮೇಶ, ಏನು ಹಂಗ್ ನೋಡ್ತಾ ಇದೀಯಾ? ನೀನ್ ಹೆಂಡತಿ ಎಷ್ಟೊಂದು ಬದಲಾಗಿದ್ದಾಳೆ ಅಲ್ವಾ? ಹಾ, ನೋಡ್ದ, ಒಳ್ಳೆ ಬುದ್ಧಿ ಬಂದ್ಬಿಟ್ಟಿದೆ.
ನನಗೂ ಅದೇ ಆಶ್ಚರ್ಯಮ್ಮ. ಇವಳು ಅದು ಯಾವಾಗ ಬದಲಾಗ್ತಾಳೋ ಏನೋ ಗೊತ್ತಿಲ್ಲ. ಹಿಂಗೆಲ್ಲ ಏನಾದರೂ ಆ ಸಮಸ್ಯೆ ಆಗಿ ಅವಳ ಮೇಲೆ ಆರೋಪ ಬಂದು ಅವಳೇನಾದ್ರೂ ಬೈದಾಗ ಈ ಥರ ಒಳ್ಳೆಯವಳ ಥರ ನಾಟಕ ಮಾಡ್ತಾಳೆ. ಆಮೇಲೆ ಮತ್ತೆ ಅದೇ ಬುದ್ಧಿನಿ. ಹಾ, ಅವಳಂತೂ ನಂಬಕ್ಕಾಗಲ್ಲ ಬಿಡು.
ಅದು ಸರಿನೇ ತಗ, ನೀನ್ ಹೇಳೋದನ್ನು ಸರಿಯಾಗೇ ಐತಿ. ರಾಣಿ ಒಂಥರ ಹಂಗೇನೆ, ಏನಾದ್ರೂ ಸಮಸ್ಯೆ ಬಂದಾಗ ಬೈದಾಗ ಒಂದ್ ಸ್ವಲ್ಪ ದಿನ ಹಂಗ್ ಒಳ್ಳೆಯವಳಮ್ಮಂಗೆ ಇರ್ತಾಳೆ, ಆಮೇಲೆ ಅದೇ ಬುದ್ಧಿನೇ. ಹಾ, ಸರಿ ಆಯ್ತು, ಕಾಪಿ ಕಾಸು ಕೊಡ್ಲಾ, ಕುಡಿತೀಯಾ?
ಬೇಡ ಕಣಮ್ಮ, ಕಾಪಿ ಗೀಪಿ ಏನು ಬೇಡ. ಹಾ ಬಿಡು, ರಾಣಿ ಬರಲಿ. ರಾಣಿನೂ ಬಂದಾಗ ಅವಳು ಬರ್ತಾಳಲ್ಲ, ಕಾಸ್ಕೊಂಡು ಕುಡಿಯೋಕ್ಕಾಗುತ್ತೆ.
ಸರಿಯಪ್ಪ, ಕೂತ್ಕೊ, ಒಂದ್ ಸ್ವಲ್ಪ ಹೊತ್ತು ಮಾತಾಡೋಣ. ಅಲ್ಲ ಕಣೋ ರಮೇಶ, ಹಾ, ನೀವು ಮದುವೆ ಆಗಿ ಎಷ್ಟೊಂದ್ ದಿನ ಆಯ್ತು, ಇನ್ನೂನು ಏನು ಇಲ್ವಲ್ಲ ವಿಶೇಷ?
ಅಂದ್ರೆ ಏನಮ್ಮ?
ಓ, ಅದನ್ನೆಲ್ಲ ಬಾಯಿ ಬಿಟ್ಟು ಹೇಳ್ಬೇಕಾ? ಅದು ಮೊಮ್ಮಗು ಬರ್ಲಿಲ್ವಲ್ಲ ಇನ್ನೂನು, ಯಾಕೋನ ಎಲ್ಲಾದ್ರೂ ಶಾಸ್ತ್ರ ಗೀಸ್ತ್ರ ಕೇಳಿ ಏನಾರ ಪೂಜೆ ಗೀಜೆ ಮಾಡಿಸ್ಬೋದಾಗಿತ್ತು ಅಂತಾನ. ಹಾ.
ಓ ಅದಾ? ಅಯ್ಯೋ, ನಾವು ಅಂದ್ಕೊಂಡಂಗೆ ಆಗ್ಬೇಕಲ್ಲಮ್ಮ. ಮನೆ ದೇವ್ರಿಗೇನಾದ್ರೂ ಒಂದ್ಸಲ ಹೋಗಿ ಬಂದ್ರೆ ಆಗೋದು ಏನೋ. ಹಾಂ.
ತಿರುಪತಿಗೆ ಹೋಗಿ ಒಂದ್ಸಲನ ಹಣ್ಣು ಕೈ ಮಾಡಿಸ್ಕೊಂಬರ್ರಿ ನೋಡೋಣ, ಆರ್ಕೆ ಮಾಡ್ಕೊಂಬರ್ರಿ. ಏನಾದ್ರೂ ಗಂಡು ಹುಡುಗ ಹುಟ್ಟಿದ್ರೆ 3 ವರ್ಷ ಬಂದು ತಲೆ ಕೂದಲು ತೆಗೆಸ್ಕೊಂಡು ಹೋಗ್ತೀವಿ, ತಲೆ ಮುಡಿ ಕೊಡ್ತೀವಪ್ಪ ದೇವರೇ. ನಮ್ಗೆ ಮಕ್ಕಳಾದ್ರೆ, ಗಂಡು ಮಗು ಆದ್ರೆ 3 ವರ್ಷ ಬರ್ತೀವಿ, ಹೆಣ್ಮಗಳು ಹೆಣ್ಮಗು ಆದ್ರೆ ಒಂದ್ ವರ್ಷ ಹೋಗಿ ತಲೆ ಕೂದಲು ತೆಗೆಸ್ಕೊಂಬಂದ್ರೆ ಆಯ್ತು. ಹಾ, ಮೂರ್ ಜನನು ತಲೆ ಕೂದಲು ತೆಗೆಸ್ಕೊಂತೀವಿ ಅಂತ ಆರ್ಕೆ ಮಾಡ್ಕೊಂಡ್ರಿ ನೀನು, ನಿನ್ ಹೆಂಡತಿ, ನಿನ್ಗುಟ್ಟ ಮಗುಗೂ ಮೂರ್ ಜನಕ್ಕೂ. ಹಾ, ಹಂಗೇನೆ ನಾನು ತಿರುಪತಿಗೆ ಹೋಗ್ಬೇಕು ಅಂತ ತುಂಬಾ ದಿವಸ ಅನ್ಕೊಂಡಿದ್ದೆ, ಆದ್ರೆ ಹೋಗಕ್ಕೆ ಆಗಿರ್ಲಿಲ್ಲ, ನಿನಗೂ ಕೆಲಸ ಅದು ಇದು ಅಂತಾನ. ಒಂದ್ ದಿವಸ ಬಿಡು ಮಾಡ್ಕ ಹೋಗ್ ಬರೋಣ ಎಲ್ಲಾರುನು. ಹಾ, ರಾಧಮ್ಮ ಇನ್ನೇನು ಇವಾಗ ಬರಕ್ಕಾಗಲ್ಲ, ಅವಳು ಬಸ್ರಿ ಬೇರೆ, ನಾವೇ ಹೋಗೋಣ ಮೂವರುನು. ಹಾ, ರಾಮನ್ ಕರ್ಕೊಂಡು ಹೋಗೋಣ.
ಹೌದಲ್ವಾ, ಅಕ್ಕನೂ ಬಂದಿದ್ರೆ ಚೆನ್ನಾಗಿರೋದು.
ಹ್ಞೂ ಕಣ, ಬಂದಿದ್ರೆ ಚೆನ್ನಾಗಿರಲ್ಲಪ್ಪ. ಏನ್ ಮಾಡ್ತೀಯ, ರಶ್ಶು ಅಷ್ಟೊಂದು ರಶ್ನಾಗೆ ಅವಳು ಕರ್ಕೊಂಡು ಹೋಗೋದು ಚೆನ್ನಾಗಿರಲ್ಲ. ಹಾ ಬಿಡು, ಅವಳು ಹೆರಿಗೆ ಆದ್ಮೇಲೆ ಒಂದ್ಸಲನ ಯಾವಾಗಾದ್ರೂ ಕರ್ಕೊಂಡು ಹೋಗಕ್ಕಾಗುತ್ತೆ. ಹುಡುಗ ದೊಡ್ಡನಾದ್ಮೇಲೆ. ಈಗ ಸದ್ಯಕ್ಕೆ ನಾವೇ ಹೋಗೋಣ. ಹಾ.
ಸರಿ ಆಯ್ತಮ್ಮ, ಹೋಗಿ ಬರೋಣ ಹೇಳು. ಹಾಂ.
ನಾನು ನಮ್ಮ ರಾಮನ್ ನೋಡಿದ್ರೆ ಹಂಗೆ ಅನ್ಕೊಂತಿರ್ತೀನಿ, ನನ್ನ ಮನೆಗೆ ಯಾವಾಗಪ್ಪ ನನ್ನ ಮೊಮ್ಮಗು ಬರೋದು, ಯಾವಾಗಪ್ಪ ಅಜ್ಜಿ ಅಂತ ನಾನು ಕರೆಯೋದು ಅಂತ. ಆದ್ರೆ ಏನ್ ಮಾಡೋದು, ಯಾಕೋ ಆ ದೇವರು ನಮ್ಮ ಮೇಲೆ ಕಣ್ಣೇ ಬಿಡಂಗಿಲ್ಲ.
ಅಯ್ಯೋ ಅಮ್ಮ, ಆಗ ಟೈಮ್ಗೆ ಆಗ್ತೈತೆ ಬಿಡು, ಏನು ಮಾಡೋದು. ದೇವ್ರಿಗೆ ಹೋಗಿ ಬರೋಣ ಬಿಡು, ಹೋಗಿ ಹರಕೆ ಮಾಡ್ಕೊಂಬರೋಣ. ಹಾಂ.
ಸರಿಯಪ್ಪ, ಹೋಗಿ ಬರೋಣ ಹೇಳು. ಹ್ಞೂ, ದೇವ್ರಿಗಿನ ಹೆಚ್ಚ ನನ್ಗೂ ವಯಸ್ಸಾತು, ಸಾಯೋ ಅಷ್ಟೊತ್ತಿಗೆ ಇನ್ನೊಂದ್ಸಲ ಹೋಗಿ ನೋಡ್ಕೊಂಬಂದಂಗೂ ಆಗುತ್ತೆ. ಆ ನಮ್ಮಪ್ಪನ್ನ ನೋಡ್ಕೊಂಬಂದ್ರೆ ಎಷ್ಟೋ ಸಮಾಧಾನ ಮನ್ಸಿಗೆ. ಹಾ.
ಹಾಂ ಸರಿ ಅಮ್ಮ, ಹೋಗೋಣ ಹೇಳು. ನಿನ್ನ ಆಸೆಗೆ ನಾನು ಯಾಕೆ ಬೇಡ ಅನ್ಲಿ. ಹಾಂ, ರಾಣಿನೂ ಬರಲಿ, ಕೇಳೋಣ ಅವಳೇನು ಹೇಳ್ತಾಳೆ.
ಸರಿ ಆಯ್ತು ಇರು, ರಾಣಿ ಎಲ್ಲೋ ಬರಂಗಿಲ್ಲ, ಬರಂಗ್ ಕಾಣಲ್ಲ. ಏನಾದ್ರೂ ರಾಧಮ್ಮರ ಮನೆಗೆ ಹೋದ್ಲೋ ಏನೋ ಕಾಪಿ ಗಿಪಿ ಕುಡಿವಂತೆ ಅಂತಾನ ರಾಧಮ್ಮ ಉಳಿಸ್ಕೊಂಡಿರ್ತಾಳೆ. ನಾನೇ ಕಾಪಿ ಕಾಸ್ಕೊ ಬರ್ತೀನಿ, ಇಬ್ರು ಕುಡಿಯೋಣ. ನನಗೂ ಯಾಕ ಕಾಪಿ ಕುಡಿಯಂಗಾಗೈತೆ, ಕಾಸ್ಕೊ ಬರ್ತೀನಿ, ಇಲ್ಲೇ ಕುತ್ಕೊಂಡಿರು.
ಸರಿ ಅಮ್ಮ, ಆಯ್ತು, ಹೋಗಿ ಕಾಸ್ಕೊಬರೋಗು. ರಾಣಿ ಅಲ್ಲೇ ಕುಡ್ದು ಬರ್ತಾಳೆ ಅನ್ಸುತ್ತೆ ರಾಧಾಕರ್ ಮನೆಗೆ. ನೀನು ಕಾಸ್ಕೊಂಬರಾಗ, ನಾವಿಲ್ಲೇ ಕುಡಿಯೋಣ ನಾವಿಬ್ರು.
ಸರಿ, ಕಾಸ್ಕೊ ಬರ್ತೀನಿ, ಕುತ್ಕೊಂಡಿರು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.